ಜಿಲ್ಲಾಧಿಕಾರಿಯವರು ದಯವಿಟ್ಟು ಶುಭ ಕಲ್ಯಾಣ್ ಮೇಡಮ್ ಅವರೇ, ನೀವು ಮಾರ್ಕೆಟ್ಗೆ ಒಂದ್ಸತಿ ವಿಸಿಟ್ ಮಾಡಿ, ಅಲ್ಲಿ ಆಗ್ತಿರ್ತಕ್ಕಂಥ ತೊಂದರೆಗಳ ಬಗ್ಗೆ ತಾವು ಒಂದ್ಸತಿ ಗಮನ ಹರಿಸಿ. ಜಿಲ್ಲಾಧಿಕಾರಿ ಜಿಲ್ಲೆಗೆ ತಂದೆ ಇದ್ದಂಗೆ ಅಂತ ಹೇಳ್ತಾರೆ. ಬನ್ನಿ ಮೇಡಮ್, ದಯವಿಟ್ಟು ನೋಡಿ ಮೇಡಮ್, ಜನಗಳು ಎಷ್ಟು ತೊಂದರೆ ಆಗ್ತಿದೆ ಅಂತೇಳಿ, ನಿಮ್ಮ ಅಧಿಕಾರಿಗಳು ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂತೇಳಿ. ಎಲ್ಲ ಲಂಚ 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 ತಿಂದು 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 ಸಾಯ್ತಿದ್ದಾರೆ, ತಿಂದು ತೇಗ್ತಾರೆ ಅಂತೇಳಿ ಜನಗಳು ಹೇಳ್ತಿದ್ದಾರೆ. ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅವ್ರಿಗೆ ಆನ್ಲೈನ್ ಟಿವಿಯ ಕಳಕಳಿ, ದಯವಿಟ್ಟು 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 ನೀವು ಬಂದ್ಬಿಟ್ಟು ಒಂದ್ಸತಿ APMC ಮಾರುಕಟ್ಟೆ ವಿಸಿಟ್ ಮಾಡಿ ಮೇಡಮ್. ನೀವು ಒಂದ್ಸತಿ ವಿಸಿಟ್ ಮಾಡಿದ್ರೆ ಮತ್ತೆ ಆ ಸ್ವಚ್ಛತೆ ಅದನ್ನು ಕ್ಲೀನಾಗಿರ್ಬೇಕು. ಆ ರೀತಿ ಏನಾರು ಒಂದು ವ್ಯವಸ್ಥೆ ಮಾಡಿ ಮೇಡಮ್ ದಯವಿಟ್ಟು. ನಮ್ಮ ಆನ್ಲೈನ್ ಟಿವಿಯಿಂದ ನಾನು ನಿಮಗೆ ಕಳಕಳಿ ಮಾಡ್ತಾ ಇದ್ದೀನಿ. ಇನ್ನು ಸ್ಥಳೀಯ ಶಾಸಕರು ನಾವು ಹೇಳಂಗಿಲ್ಲ ಬಿಡ್ರಿ. ತುಮಕೂರು ನಗರದ 35 ವಾರ್ಡ್ ಹಾಳಾಗೋದ್ರೂ ಕೂಡ ಶಾಸಕರು ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಜಿಲ್ಲಾಧಿಕಾರಿಯವರು ನಿಮ್ಮನ್ನ ಟಾರ್ಗೆಟ್ ಮಾಡಿ ಮಾತಾಡ್ಬೇಕು ನಾವು, ನಿಮಗೆ ಹೇಳ್ಬೇಕು ಸಮಸ್ಯೆನ. ನಿಮ್ಮ ಅಧಿಕಾರಿಗಳು ಮಾಡ್ತಿಲ್ಲ, ಗುತ್ತಿಗೆದಾರರು ಎಲ್ಲ ಹಾಳಾಗೋರೋ ಗೊತ್ತಿಲ್ಲ, ಕೆಲಸ ಕಾರ್ಯಗಳು ಆಗ್ತಿಲ್ಲ, ಕಸದ ರಾಶಿ ರಾಶಿ ಬಿದ್ದಿದೆ, ಏನು ಮಾಡ್ತೀರ ಅಂತ ಗೊತ್ತಿಲ್ಲ. ಆನ್ಲೈನ್ ಟಿವಿಯಲ್ಲಿ ಮತ್ತೆ ನಾನು ಕಳೆ ಕಳೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ ಮೇಡಮ್. ಇಂಥ APMC ಕಾರ್ಯದರ್ಶಿ ಪುಷ್ಪರ್ನಂಥವ್ರನ್ನ ಸೋಂಬೇರಿ ಅಧಿಕಾರಿಗಳನ್ನ ಇಕ್ಕಣಕ್ಕೆ ಹೋಗ್ಬಿಡ್ಕೊಂಡ್ರಿ, ವರ್ಗಾವಣೆ ಮಾಡಬೇಕು. ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಸರ್ ಎಲ್ಲಿದ್ದೀರಾ ಸರ್? ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನೀವು. ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ, ತಮ್ಮ ಗಮನಕ್ಕೆ ಏನಾದ್ರು ಇದೆಯಾ ಸರ್? ಬನ್ನಿ ಸರ್, ಮಾರ್ಕೆಟ್ ನೋಡಿ ಬನ್ನಿ ಸರ್, ಉಗಿರಿ ಸರ್ ನಿಮ್ಮ ಅಧಿಕಾರಿಗಳನ್ನ, ವರ್ಗಾವಣೆ ಮಾಡಿ ಸರ್, ಸಸ್ಪೆಂಡ್ ಮಾಡಿ ಸರ್, ಕಳಿಸಿ ಸರ್ ಮನೆ ಕಡೆಗೆ. ಯಾರ ಹೊಟ್ಟೆ ಹಸ್ಕೊಂಡಿರೋ ಮನುಷ್ಯ ಬಂದು ಕೆಲಸ ಮಾಡ್ತಾನೆ ಸರ್ ಇಲ್ಲಿ. ನಿಮಗೂ ಜವಾಬ್ದಾರಿ ಇಲ್ಲ ಸರ್. ತುಮಕೂರು ವ್ಯವಸ್ಥೆನೇ ಹಾಳಾಗೋಯ್ತು ಕಣ್ರಿ. ಅಂತರಸ್ನಹಳ್ಳಿ ಈಗ ಇರುವ ತರಕಾರಿ ಮಾರುಕಟ್ಟೆ ವ್ಯವಸ್ಥೆ ಹಾಳಾಗೋಗಿದೆ, ಸಂಪೂರ್ಣ ಹಾಳಾಗೋಗಿದೆ. ಇದ್ರ ಬಗ್ಗೆ ಏನೋ APMC ಅಧಿಕಾರಿ ಪುಷ್ಪರವರಾಗಿರ್ಬೋದು, DD ಅವರಾಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಈ ಕೂಡಲೇ ಅಲ್ಲಿ ಹೋಗಿ ಜನಗಳಿಗೆ ಸಮಸ್ಯೆ ಆಗ್ತಿದೆ. ದಿನಕ್ಕೆ ಸಾವಿರಾರು ಜನ ಹೋಗ್ತಾರೆ, ಬಂದು ಹೋಗ್ತಂಥ ಜಾಗ ಅದು. ನೂರಾರು ಜನ ವ್ಯಾಪಾರ ಮಾಡ್ತಾರೆ, ಅವ್ರಿಗೆಲ್ಲ ಕಾಯಿಲೆ ಕಸ ಬರಲ್ವಾ? ನಿಮ್ಮ ಮನೆ ಮುಂದೆ ಸ್ವಚ್ಛ ಇರಬೇಕು, ನಿಮ್ಮ ಮನೆ ಕ್ಲೀನಾಗಿರ್ಬೇಕು, ನಿಮ್ಮ ಮನೆ ಅಕ್ಕಪಕ್ಕದ ಗಲೀಜು ಇರಬಾರ್ದು. ಬೇರೆಯವ್ರು ಯಾವ ನೆಂಗರ್ ನೆಗದ್ ಬಿಡಲಿ, ಯಾವ ನೆಂಗರ್ ಸಾಯಲಿ, ನಿಮ್ಗೆ ಏನಾಗಬೇಕಾಯ್ತೆ? ನಿಮ್ಗೆ ಏನೂ ಆಗಬೇಕಾಗಿಲ್ಲ. ನೀವು ಆಗಲಿಲ್ಲ ಅಂದರೆ, ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಬೀದಿಗಿಳಿದು ಆನ್ಲೈನ್ TV ನಾವೇ ಪ್ರತಿಭಟನೆ ಮಾಡ್ತೀವಿ. ಜನಗಳಿಗೆ ಆಗ್ತಿರ್ತಕ್ಕಂಥ ಸಮಸ್ಯೆ ನೀವು ಕೇಳಿಲ್ಲ ಅಂದ್ರೆ ನಾವು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ. ನಮ್ಮ ಕೆಲಸ ನಾವು ಮಾಡಲೇಬೇಕು. ನೋಡೋಣ ಮುಂದಕ್ಕೆ APMC ಕಾರ್ಯದರ್ಶಿ ಪುಷ್ಪ ಅವರು ಎಷ್ಟರ ಮಟ್ಟಕ್ಕೆ ಕಡದು ಕಟ್ಟೆ ಹಾಕ್ತಾರೆ, ಎಷ್ಟು ಕ್ಲೀನ್ ಮಾಡ್ತಾರೆ ಅಂತ ನೋಡೋಣ. ಆನ್ಲೈನ್ TV ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.